ಮಾವಿನಕಾಯಿಯಲ್ಲಿ ಬೇರೆ ಬೇರೆ ಥರದ ರೆಸಿಪಿ ಮಾಡ್ಬೋದು. ಇವತ್ತು ನಾನು ಅತೀ ಬೇಗನೆ ಮತ್ತು ಸಿಂಪಲಾಗಿ ಮಾಡೋ ಮಾವಿನಕಾಯಿ ತಂಬುಳಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. Sreeman's kitchenಗೆ ಸ್ವಾಗತ. ನಾನು ಮಾನಸ. ಮಾವಿನಕಾಯಿ ತಂಬುಳಿ ಮಾಡೋಕ್ಕೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಮಾವಿನಕಾಯಿಯನ್ನು ಈ ಥರ ಸಣ್ಣ ಹೋಳನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಖಾರಕ್ಕೆ ಹಸಿಮೆಣಸು ಒಂದು 5ರಿಂದ 6 ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಬೌಲ್ ಆಗುವಷ್ಟು ಕಾಯಿ ತುರಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಹೀಗೆ ರುಬ್ಬಿದ ಮೇಲೆ ಇದಕ್ಕೆ ಒಂದು ಸೌಂಟು ಮೊಸರು ಸೇರಿಸಿ ಮತ್ತೆ ಒಂದು ಸಲ ರುಬ್ಬಿ ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಇದು ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕಿ ಇದನ್ನು ಚೆಂದ ಬೆರೆಸ್ಬೋದು. ಈಗ ಒಂದು ಒಗ್ಗರಣೆ ಸೌಂಟಿಗೆ 2 ಚಮಚ ತುಪ್ಪ, ಸಾಸಿವೆ ಒಂದು 1/4 ಚಮಚ, ಒಣಮೆಣಸು, ಕರಿಬೇವು ಇಷ್ಟನ್ನು ಹಾಕಿ ಒಂದೊಳ್ಳೆ ಒಗ್ಗರಣೆ ಇದಕ್ಕೆ ಕೊಡ್ತಾಯಿದ್ದೀನಿ. ಈಗ ಈ ಮಾವಿನಕಾಯಿ ತಂಬುಳಿ ರೆಡಿಯಾಗಿದೆ. ಬಿಸಿ ಅನ್ನಕ್ಕೆ ಇದು ಭಾಳ ಅಂದರೆ ಭಾಳ ಚೆಂದ ಆಗುವ ಇದನ್ನು ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.